ಒಂದು ಲೋಕಲ್ ಕಂಟೆಂಟ್ ಇಟ್ಕೊಂಡು ಪ್ರೇಕ್ಷಕರನ್ನ ರಂಜಿಸಲೇಬೇಕು ಎನ್ನುವ ಹಠಕ್ಕೆ ಬಿದ್ದು ಮಾಡಿದ ಸಿನಿಮಾ ಸು ಫ್ರಮ್ ಸೋ. ಕನ್ನಡಿಗರಿಗಷ್ಟೇ ಅಲ್ಲ, ಸ್ವತಃ ಸಿನಿಮಾ ಮಂದಿಗೆ ಬಾಕ್ಸ್ ಆಫೀಸ್ನಲ್ಲಿ ಈ ಮಟ್ಟಿಗೆ ಚಿಂದಿ ಉಡಾಯಿಸಬಹುದೆಂಬ ನಿರೀಕ್ಷೆ ಕೂಡ ಇರಲಿಲ್ಲ. ಆದ್ರೆ ರಾಜ್ ಬಿ ಶೆಟ್ಟಿ ಸ್ಟ್ರಾಟಜಿ ವರ್ಕೌಟ್ ಆಗಿತ್ತು. ಅಬ್ಬರದ ಪ್ರಚಾರ ಮಾಡದೆ ಸಿನಿಮಾ ಬಿಡುಗಡೆಗೂ ಮುನ್ನವೇ ಕರ್ನಾಟಕದ ಹಲವು ನಗರಗಳಲ್ಲಿ ಪ್ರೀಮಿಯರ್ ಶೋ ಹಾಕಲಾಗಿತ್ತು. ಅಲ್ಲಿಂದ ಬಾಯಿಂದ ಬಾಯಿಗೆ ಮೌತ್ ಪಬ್ಲಿಸಿಟಿ ಸಿಕ್ಕಿ Su from So blockbuster list ಸೇರ್ಕೊಂಡಿದೆ. ಈ ಸಿನಿಮಾ ಎರಡನೇ ವೀಕೆಂಡ್ಗೆ ಕಾಲಿಟ್ಟಿದೆ. ಈ ಸಿನಿಮಾ ಬಿಡುಗಡೆಯಾಗಿ ಒಂಬತ್ತು ದಿನ ಕಳೆದಿದ್ದು, ಎಂಟು ದಿನಗಳಿಂದ ಕರ್ನಾಟಕದ ಕಲೆಕ್ಷನ್ ಜಗ್ಗುವ ಮಾತೇ ಇಲ್ಲ. ಸಿನಿಮಾ ಬಾಕ್ಸ್ ಆಫೀಸ್ನಲ್ಲಿ ಕೋಟಿ ಕೋಟಿ ಕೊಳ್ಳೆ ಹೊಡೆಯುವುದನ್ನ ಮುಂದುವರಿಸಿದೆ. ಮುಗಿದಿದ್ದ ಚಿತ್ರರಂಗಕ್ಕೆ ಆಸರೆ ಸಿಕ್ಕಂತೆ ಆಗಿದೆ. ರಾಜ್ ಬಿ ಶೆಟ್ಟಿಯ ಲೆಕ್ಕಾಚಾರ ಮತ್ತೆ ಗೆದ್ದಿದೆ. ಸಿನಿಮಾದಲ್ಲಿ ಸಣ್ಣ ಪಾತ್ರದಲ್ಲಿ ನಟಿಸಿದ್ರು ನೆನಪಿನಲ್ಲಿ ಉಳಿಯುವಂತಿದೆ. ಅಬ್ಬರದ ಪ್ರಚಾರವಿಲ್ಲದೆ, ದುಬಾರಿ ಆಕ್ಷನ್ ಸೀನ್ಗಳು ಇಲ್ಲದೆ ನೀಟ್ ಅಂಡ್ ಕ್ಲೀನ್ ಸಿನಿಮಾ ಮಾಡಿ ಕನ್ನಡಿಗರ ಮುಂದೆ ಬಂದು ಗೆದ್ದಿದ್ದಾರೆ. ಇನ್ನೊಂದ್ ಕಡೆ ಮಲಯಾಳಂ ಬಾಕ್ಸ್ ಆಫೀಸ್ಗೂ ಲಗ್ಗೆ ಇಟ್ಟಿದ್ದಾಗಿದೆ. ಕರ್ನಾಟಕದಲ್ಲಿ ಎಂಟನೇ ದಿನವೂ ಓಟ ನಿಂತಿಲ್ಲ, ಗಲ್ಲಾ ಪೆಟ್ಟಿಗೆ ಸದ್ದು ಮಾಡ್ತಾ ಇದೆ. ಹಾಗಿದ್ರೆ ಮಲಯಾಳಂ ವರ್ಷನ್ಗೆ ಅದೇ ರೆಸ್ಪಾನ್ಸ್ ಸಿಕ್ಕಿದೆಯಾ? ಒಂದಷ್ಟು ಎಕ್ಸ್ಪರ್ಟ್ಗಳು ಯಾವ ರೀತಿಯಾಗಿ ಲೆಕ್ಕಾಚಾರ ಹೇಳ್ತಾರೆ ಅಂದ್ರೆ, ಕನ್ನಡಿಗರಿಗೆ ಸು ಫ್ರಮ್ ಸೋ ಸಿಕ್ಕಾಪಟ್ಟೆ ಮನರಂಜನೆ ಕೊಡ್ತಾ ಇದೆ. ಆದ್ರೆ ಕೆಲವೊಂದು ಲೆಕ್ಕಾಚಾರಗಳ ಪ್ರಕಾರ ಏಳನೇ ದಿನ box office ಕಲೆಕ್ಷನ್ ಅನ್ನು ತಿದ್ದುಪಡಿ ಮಾಡಿದೆ. ಆರಂಭದಲ್ಲಿ ಒಂದು ಪಾಯಿಂಟ್ ಎರಡು ಎರಡು ಕೋಟಿ ಅಂತ ಹೇಳಲಾಗ್ತಾ ಇದ್ರು, ಬಳಿಕ ಇದು ಮೂರು ಪಾಯಿಂಟ್ ಏಳು ಐದು ಕೋಟಿ ಅಂತ ವರದಿಯಾಗಿದೆ. ಇನ್ನು ಎಂಟನೇ ದಿನವೂ ಕೂಡ ಮೂರು ಪಾಯಿಂಟ್ ಏಳು ಐದು ಕೋಟಿ ಕಲೆಕ್ಷನ್ ಮಾಡಿದೆ. ಮತ್ತೆ ಎರಡನೇ ವೀಕೆಂಡ್ಗೆ ಕಾಲಿಟ್ಟಿರೋದ್ರಿಂದ ಮತ್ತೆ ಮೂರರಿಂದ ಎರಡು ದಿನ ಭರ್ಜರಿ ಕಲೆಕ್ಷನ್ ಆಗುವ ಸಾಧ್ಯತೆ ಇದೆ. ಇನ್ನು ಮಲಯಾಳಂ ಮಂದಿಗೆ ರಾಜ್ ಬಿ ಶೆಟ್ಟಿ ಪರಿಚಯ ಇದೆ. ಅಲ್ಲದೆ ಸು ಫ್ರಮ್ ಸೋನಲ್ಲಿ ಮಲಯಾಳಂ ಫ್ಲೇವರ್ ಇದೆ ಅನ್ನೋ ಅಭಿಪ್ರಾಯ ಕೂಡ ಕನ್ನಡಿಗರಿಂದಲೇ ವ್ಯಕ್ತವಾಗಿತ್ತು. ಅಲ್ಲೂ ಒಳ್ಳೆಯ ಕಲೆಕ್ಷನ್ ಆಗಬಹುದು ಎಂಬ ನಿರೀಕ್ಷೆ ಇದೆ. ಮೊದಲ ದಿನ ಸಿನಿಮಾ ನೋಡಿದವರಿಂದ ಒಳ್ಳೆಯ ಅಭಿಪ್ರಾಯ ವ್ಯಕ್ತವಾಗಿದೆ. ಅಲ್ಲೂ ಕೂಡ ಕಲೆಕ್ಷನ್ ಒಳ್ಳೆಯ ಮಟ್ಟಿಗೆ ಗಳಿಕೆ ಕಂಡಿದೆ ಅಂತ ಕೂಡ ವರದಿಯಾಗ್ತಾ ಇದೆ. ಇನ್ನು ಕೆಲವೊಂದು ವರದಿಗಳ ಪ್ರಕಾರ ಆಗಸ್ಟ್ ಎರಡರಂದು ಸು ಫ್ರಮ್ ಸೋ ಸಿನಿಮಾ ಬರೋಬ್ಬರಿ ಐದು ಪಾಯಿಂಟ್ ಒಂಬತ್ತು ಒಂದು ಕೋಟಿ ರೂಪಾಯಿ ಗಳಿಕೆ ಮಾಡಿದೆಯಂತೆ. ಅಲ್ಲಿಗೆ ಒಂಬತ್ತು ದಿನಕ್ಕೆ ಈ ಚಿತ್ರದ ಒಟ್ಟು ಕಲೆಕ್ಷನ್ ಇಪ್ಪತ್ತೊಂಬತ್ತು ಪಾಯಿಂಟ್ ಎಂಟು ಒಂದು ಕೋಟಿ ರೂಪಾಯಿ ಆಗಿದೆ. ಇನ್ನು ಮಲಯಾಳಂ ವರ್ಷನ್ ಕಲೆಕ್ಷನ್ ಕೂಡ ಸೇರ್ಕೊಂಡ್ರೆ ಅಲ್ಲಿಗೆ ಮೂವತ್ತು ಕೋಟಿ ಆಗುತ್ತೆ. ಅಲ್ಲದೆ ವಿದೇಶದಲ್ಲೂ ಕೂಡ ಈ ಸಿನಿಮಾ ಸಿಕ್ಕಾಪಟ್ಟೆ ಅತ್ಯುತ್ತಮವಾದ ಪ್ರದರ್ಶನ ಕಾಣ್ತಾ ಇದೆ. ಅಲ್ಲಿಂದಲೂ ಕೂಡ ಒಳ್ಳೆಯ ಅಭಿಪ್ರಾಯ ಕೂಡ ವ್ಯಕ್ತವಾಗ್ತಾ ಇದೆ. ಇನ್ನು ಅಜಯ್ ದೇವ್ಗನ್ ನಟನೆಯ ಸನ್ ಆಫ್ ಸರ್ದಾರ್ ಟೂ, ವಿಜಯ್ ದೇವರಕೊಂಡ ಅಭಿನಯದ ಕಿಂಗ್ಡಮ್, ಪೃಥ್ವಿ ಅಂಬರ್ ನಟಿಸಿರುವ ಕೊತ್ತಲವಾಡಿ ಸೇರಿದಂತೆ ಹಲವು ಹೊಸ ಸಿನಿಮಾಗಳು ಬಿಡುಗಡೆ ಆಗಿದೆ. ಆದ್ರೆ ಹೊಸ ಸಿನಿಮಾಗಳ ಪೈಪೋಟಿ ನಡುವೆಯೂ ಕೂಡ ಸು ಫ್ರಮ್ ಸೋ ಸಿನಿಮಾದ ಕಲೆಕ್ಷನ್ ಜಾಸ್ತಿ ಆಗ್ತಾ ಇರುವುದು ಇದು ವಿಶೇಷವೇ ಸರಿ. ಇನ್ನು ಜೆ ಪಿ ತುಮಿನಾಡು ಅವರು ಸು ಫ್ರಮ್ ಸೋ ಸಿನಿಮಾಗೆ ಆಕ್ಷನ್ ಕಟ್ ಹೇಳಿದ್ದಾರೆ. ರಾಜ್ ಬಿ ಶೆಟ್ಟಿ, ಜೆಪಿ ತುಮಿನಾಡು, ಸಂಧ್ಯಾ, ಪ್ರಕಾಶ್ ತುಮಿನಾಡು, ಶನಿಲ್ ಗೌತಮ್, ಮೈಮ್ ರಾಮದಾಸ್ ಸೇರಿದಂತೆ ಹಲವರು ಸು ಫ್ರಮ್ ಸೋ ಸಿನಿಮಾದಲ್ಲಿ ನಟಿಸಿದ್ದಾರೆ. ಎಲ್ಲರ ಅಭಿನಯಕ್ಕೆ ಪ್ರೇಕ್ಷಕರಿಂದ ಉತ್ತಮ ಮೆಚ್ಚುಗೆ ವ್ಯಕ್ತವಾಗಿದೆ. ಶೀಘ್ರದಲ್ಲೇ ಹಿಂದಿ ಮತ್ತು ತೆಲುಗಿನಲ್ಲೂ ಕೂಡ ಈ ಸಿನಿಮಾ ಬಿಡುಗಡೆ ಕಾಣಲಿದೆ.